ಇಡ್ಲಿ ನಿಮ್ಗೆ ಇಡ್ಲ, ಅವ್ರಿಗಿಡ್ಲ, ಕುಂತಿರೋರ್ಗೆಲ್ಲ ಇಡ್ಲ. ಯಲಬುರ್ಗ ಇಡ್ಲಿ, ಬಿಜಾಪುರದ ಇಡ್ಲಿ, ಚಟ್ನಿ ಚಟ್ನಿ ಚಟ್ನಿ. ನಾ ಮಾಡಿದ ಚಟ್ನಿ, ಬೀಗರು ಮಾಡಿದ ಚಟ್ನಿ. ಇನ್ನ ಟಾನಿಕ್ ಬ್ಯಾಟ್ಲು ಕುಡಿಯೋಕ್ ಮುಂಚೆ ಎಲ್ಲಾರ್ಸು. ವಯಸ್ಸೊಂದು ಮಾಯಾ ಜಿಂಕೆ, ಹಿಡಿಯೋ ಮುಂಚೆ ಅಭ್ಯಾಸು.
ಅರೆ ಕಡ್ಲೆಕಾಯ್, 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 ಇದು ಕಡ್ಲೆಕಾಯ್, ಗರಂ ಗರಂ ಕಡ್ಲೆಕಾಯ್.
ಕಡ್ಲೆಕಾಯಿ, ಕಡ್ಲೆಕಾಯಿ, ಗರಂ ಗರಂ ಕಡ್ಲೆಕಾಯಿ, ಸ್ಪೈಸಿ ಸ್ಪೈಸಿ ಚಳಿಗಾಲಕ್ಕೆ ಕಡ್ಲೆಕಾಯಿ ತಿಂತಾ ಇದ್ರೆ ಮೈಯಂಗೆ ಬಿಸಿ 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 ಆಗತ್ತೆ.
ನಿಮಗೆ ಬೇಕಂಡ್ರೆ ಇಡ್ಲಿ, ನಿಮಗೆ ಬೇಕಂಡ್ರೆ ಇಡ್ಲಿ.
ಬಿಸಿ ಆದ್ರೆ ಬೇಡ ಬೇಡ, ನಾನು ಮುಂದೆ ಹೇಳಲ್ಲ. ಓ, ಕಡ್ಲೆಕಾಯಿ, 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 ಕಡ್ಲೆಕಾಯಿ. ಲೇ, ನಿನ್ನ ಮುಖ ಮುಚ್ಚ, ನಿನಗ್ ಬರ್ಬಾರ್ದ್ ಬರ, ನಿನಗ್ ಚಾಪೆ ಸುತ್ಕೊಂಡು ಹೋಗ, ನಿನಗ್ ಕರಿನಾಗ ಕಡಿಯ. ಲೇ, ಕಣ್ಣಲ್ಲಿ ನೀನ್ ಎಮ್ಮೆ ಗೊಡ್ ಮಲ್ಗಿಸ್ಕೊಂಡಿದ್ದೀನೋ ಪುಜಾರ?
ಯಾವುದೋ ಹಳೆ ಗೋಡೆಗೆ ಗುದ್ದಿ ಅನ್ನಂಗಾಯ್ತು. ಏನ್ ಆಕ್ಸಿಡೆಂಟು ಯಪ್ಪ! ದೇವ್ದಂತ ಡಬ್ಬಿ ಹೊತ್ಕೊಂಡು ದಾರಿ ತುಂಬ ಹೊದ್ರಕೊಂಡು ಹೊಂಟೀನಿ. ಮೇಲಾಗಿ ನಾನೊಬ್ಬ ಗಂಡಸು, ನನ್ನ ನೀನು ಹಾದು ಹುದು ಹೋಗುವಂತಿಯಲ್ಲ ಅಂದ್ರೆ ನೀನು ಮುಕ್ತಿ ತೆಗೆಯಕ್ ರೆಡಿ ಇದೆ ಅಂತಾಯ್ತು.
ಲೇ, ಮೂಗ್ತಿ ತೆಗಿಯಕ್ ನಾನು ನಿನ್ ಹೆಂಡತಿ ಅನ್ಕೊಂಡಿದ್ದೀನೋ? ನಿನ್ ಹೆಂಡತಿ ರಂಡಿ ಆಗ.
ಏನೇ ಹುಡುಗಿ ಬೆಂಗಳೂರು ಬೆಡಗಿ, ಏನೇ ಹುಡುಗಿ ಬೆಂಗಳೂರು ಬೆಡಗಿ, ಮನೇಲಿ ಹೆಂಡತಿ ಇದ್ರೆ ರಂಡೆ ಹಾಗೂ ಅದೇನೋ ಅಂತಾರಲ್ಲ, ಕಾಗೆ ಶಾಪ ಗೋರಿಲ್ ಮುಡ್ದಂತೆ ನಿನ್ನಂತ ವಯಸ್ಸಿನ ಹುಡುಗಿರು ಟಾಕೀಸ್ ಹತ್ರ ಬಂದು ಶೇಂಗಾ ಮರಕ್ ಬಂದ್ರೆ ಸುಮ್ಮನೆ ಬಿಡ್ತಾರೇನೋ?
ಏನ್ ಮಾಡ್ತಾರೆ?
ಚಮ್ಮಾಯಿಸಿ ಬಿಡ್ತಾರೆ. ಕರುಳ್ನಾಗ ಲೇಸನ್ಸ್ ಆಯ್ತೋ ಇಲ್ವೋ ಅಂತ ನೋಡ್ತಾರ. ಇಲ್ದಿದ್ರ ಈ ಗಾಡಿ ಖಾಲಿ ಇದೆ ಅಂತ ತಿಳ್ಕೊಂಡು ಯಾವ್ದಾದ್ರು ಸೈಡ್ ಎಳ್ಕೊಂಡು ಹೋಗ್ತಾರೆ.
ಲೇ, ಏನಂದೆ ನನಗೆ? ಗಾಡಿ ತರನ ಕಾಣಿಸ್ತಿದ್ದೀನಿ ನಿನಗೆ? ಇರು ಇರು, ಆಮೇಲೆ ನೋಡ್ಕೋತೇನೆ ನಿನ್ನ. ಲೇ, ಅಷ್ಟಕ್ಕೂ ನಿನಗೆ ಇಲ್ಲಿ ಇಡ್ಲಿ ಮಾರೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ನಡಿ, ಅದ್ ಯಾರು ನಿನಗೆ ಪರ್ಮಿಷನ್ ಕೊಟ್ಟಿದಾರ ಅವ್ರ ಹತ್ರನೇ ಹೋಗೋಣ. ಅಲ್ಲಿ ಬಿಡು ನೀನು ಬಿಂಕದ ಬಾಯಿನ.
ಮಾಲೀಕರ ಹತ್ರ ಹೋದ್ರೆ ಏನು ಮಾಡ್ತಾರ? ಟೆಂಟು ಖಾಲಿ ಇರುತ್ತೆ, ಎರಡು ಟಿಕೆಟ್ ಕೊಟ್ಟು ಫಿಲಮ್ ನೋಡ್ರಲ್ಲ ಅಂತಾರ. ಇಬ್ರು ಬಡ್ದಾಡಿ ಹೊಸ ಜೋಡಿ ಆಗ್ಲಿ ಅಂತ. ನಡಿ, ನೀ ತಯಾರಿದ್ರೆ ಯಾರು ಬೇಡ ಅಂತಾರ? ವರ್ಷ ತುಂಬೋದ್ರೊಳಗೆ ಅಂತ ಜೋಗಳಾಡ್ಬಿಡೋಣ.
ಏನಂದೆ?
ನನ್ನ ಇಡ್ಲಿ ನೀ ತಿಂದು ನೋಡು, ನಿನ್ನ ಶೇಂಗಾ ನಾ ತಿಂತೀನಿ ಅಂದೆ.
ಓ ಹಂಗಂದ, ನಾನೇನೋ ತಿಳ್ಕೊಂಡ್ಬಿಟ್ಟಿದ್ದೆ.
ಹೋಗ್ಲಿ, ನಿನ್ನ ಹೆಸರೇನು?
ಆ
ಆಹಾ, ನಾಚಿಕೆ ಬೇಡ, ಹೇಳು.
ನನ್ನ ಹೆಸರ ಒನಗೆ ಸಿದ್ದರಾಮಪ್ಪನ ಸೆಕೆಂಡ್ ಡಾಟರು ಹುರ್ಗಡ್ಲಿ ಸಂಗವ ಅಂತ. ಅಂದಂಗೆ ತಮ್ಮ ಹೆಸರು?
ಹೇಳಲೇಬೇಕಾ?
ಹೇಳಿದ್ರೆ ಚೆನ್ನಾಗಿರತ್ತಪ್ಪ.
ಗುದ್ಲಿ ಬಸಪ್ಪನ ಮಗ ಇಡ್ಲಿ ಚಟ್ನಿ ಚೆನ್ನ ಅಂತಾರೆ.
ಹಾ
ಅಲ್ಲ ಸಂಗು, ನೀನ್ ಪುಟ್ಟಿ ಆಗ ಈ ಮಧ್ಯ ಕೊಳವೆ ಕಂಡಾಗಾಯ್ತು, ಏನದು?
ಹಾ ಲೇ, ಎಲ್ಲ ಬಿಟ್ಟು ಆ ಕೊಳೆ ಮೇಲೆ ಯಾಕೆ ಕಣ್ಣು ಹೋಯ್ತು ನಿನಗೆ? ಯಾಕೆ ಶೇಂಗಾ ಕಾಳು ಕಾಣ್ಲಿಲ್ವಾ? ಹೋಗ್ಲಿ ಬಿಡು. ಇದಾ, ಇದು ಶೇಂಗಾ ಕಾಳು ಅಳಿಯೋ ಕೊಳವಿ ಅಂತ.
ಹೆಂಗ್ ಮಾಡಿ ರೇಟು ನೀನು ಕೊಳವೆಗ?
ಈ ಕೊಳವಿಗ ಒಂದು ಕೊಳವಿಗೆ 5 ರೂಪಾಯಿ.
ಹೆಂಗ್ ಮಾಡಿ ರೇಟು ನಿನ್ನ ಶೇಂಗಕ್ಕ?
ಶೇಂಗಾ ತಗೊಂಡು ಏನ್ ಮಾಡ್ತೀಯಾ? ಇದ್ರಲ್ಲಿರೋ ಬೀಜ ಇದಾವಲ್ಲ, ಬೀಜಗಳು ನೋಡಿದ್ರೆ ದಪ್ಪ ದಪ್ಪಗೆ ಗುಂಡು ಗುಂಡ್ಕೆ ತಿಂತಾ ಇದ್ರೆ ಹಂಗೆ ತಿಂತಾ ಇರ್ಬೇಕು ಅನ್ಸತ್ತೆ.
ಹಾ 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 ಹಾ, ನೀನು ಕೊಳವೆ ನೋಡಿದ್ರ 2-3 ಬೀಜ ಹಿಡಿತಾ ಅಷ್ಟೆ. ಅಂತದ್ರನಾಗ ನೀ ಅಷ್ಟೊಂದು ರೈಟ್ ಮಾಡಿದ್ರೆ ಯಾರು ತಗೋತಾರೆ ಹಮ್ಮಣ್ಣಿ?
ಕೊಳವೆ ತಗೊಂಡು ಏನ್ ಮಾಡ್ತೀಯಪ್ಪ? ಬೀಜನ ತಿನ್ನು. ಬೀಜ ತಿಂತಾ ಇದ್ರೆ ಇಲ್ಲಿ ನಿಲ್ಲೋದೇ ಇಲ್ಲ, ಓಡಾಡ್ತಾ ಇರ್ತೀಯ. ಹೋಗ್ಲಿ, ಅದೇನದು ಉದ್ದುದಕ್ಕೆ ಬೆಳಬಳಗೆ ಕಾಣಿಸ್ತೈತಲ್ಲ?
ಅದ ಚಟ್ನಿ ಚಮಚ ಅಂತ. ಚಟ್ನಿ ಹಚ್ಚಿ ಹಚ್ಚಿ ಎಲ್ಲ ಬೆಳಗಾಗೈತೆ. ಒಮ್ಮೆ ತಿನ್ನೋಡು ನನ್ನ ಚಟ್ನಿನ.
ತೂ,
ದಿನ ಮನೆಗೆ ಬಂದು ಹಾಕು ಚೆನ್ನಪ್ಪ ಹಾಕು ಚೆನ್ನಪ್ಪ ಅಂತ ಮನೆಗೆ ಹುಡುಕೊಂಡು ಬರ್ತೀಯ.
ಬೇಡ ದೇವ್ರು ಬೇಡ, ನೋಡಿದ್ರೆ ಗೊತ್ತಾಗತ್ತೆ ನಿನ್ ಚಟ್ನಿ. ಅದೇ ಹಳೆ ಒಳಕಲ್ಲಲ್ಲಿ ರುಬ್ಬಿ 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 ಅಳ್ಸೋದಂತ ಕಾಣಿಸ್ತದೆ.
ಎಲ್ಲ ಇವಳ ನನ್ನ ಚಟ್ನಿ ಯಾವಾಗ ತಿಂದೆ?
ತಿನ್ಬೇಕಂತಿಲ್ಲ, ನೋಡಿದ್ರೆ ಗೊತ್ತಾಗತ್ತೆ. ಅಂದ್ಹಾಗೆ ಎಷ್ಟು ರೇಟು ನೀನ್ ಇಡ್ಲಿಗೆ?
40 ಪೈಸ್ಗೊಂದು, ರೂಪಾಯಿ 3. ನೀವು ತಿಂತೀರಾ ಅಂದ್ರೆ ಫ್ರೀಯಾಗಿ ಕೊಟ್ಬಿಡ್ತೀನಿ.
ಆಯ್ತು, ಹಾಗಾದ್ರೆ ಮೊದಲು ಒಂದು ಇಡ್ಲಿ ಕೊಡು, ತಿಂತೀನಿ.
ಹಾ.
ಟೇಸ್ಟ್ ಇದ್ರೆ ಮಾತ್ರ ವ್ಯಾಪಾರ ಮಾಡ್ತೀನಿ.
ಆಯ್ತು.
ಯಾರಪ್ಪ ಇದನ್ ಮಾಡಿರೋದು? ತಿನ್ಸ.
ಮೈಸೂರು ಇಡ್ಲಿ.
ತಿಂತಾ ಇದ್ರೆ ಬಾಯಲ್ಲಿ ಜುಳು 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 ಅಂತ ನೀರು ಬರ್ತಾ ಇದೆ. ಮೈಯಲ್ಲಿ ಹೆಂಗೆಂಗೋ ಆಗ್ತೈತಲ್ಲೋ.
ಹಾ, ಈಗ ನೀನು ಮೈಗೆ ಹತ್ತಕ್ಕತ್ತೈತಿ ನನ್ನ ಚಟ್ನಿ. ಒಮ್ಮೆ ತಿಂದ್ರೆ ವಾಂತಿ ಶುರುವಾಗ್ತಿತ್ತೆ, ವಾಂತಿ.
ವಾಂತಿನ? ಯಾಕೆ?
ಈಗ ನೀನು ಹೊಟ್ಟೆಲಿರೋ ಹೊಲ್ಸೆಲ್ಲ ಹೊರಗಿನಿಂದ ಹಾಕ್ತೈತಿ ನನ್ನ ಚಟ್ನಿ. ಆಮೇಲೆ ಹೊಟ್ಟೆ ಬರಕ್ ಶುರುವಾಗ್ತೈತಿ.
ವಾ, ಹಂಗಾದ್ರೆ ಇನ್ನೂ ಎರಡು ಕೊಟ್ಬಿಡು, ನಮ್ಮ ಅಪ್ಪಗೆ ಕೊಡ್ತೀನಿ. ಅವನ್ ಹೊಟ್ಟೆ ಹೋಗಿ ಬೆಂಡ್ ಕತ್ಕೊಂಡಿದ್ದೆ. ಎರಡು ತಿಂತಾ ಇದ್ರೆ ಹಂಗೆ ಹೊಟ್ಟೆ ಮುಂದ್ ಬಂದ್ಬಿಡ್ಬೇಕು.
ಇವರು ಮುದುಕರು ತಿನ್ನಂಗಿಲ್ಲ ಕಣೆ.
ಮತ್ತೆ?
ಅವ್ರಿಗೆ ವಯಸ್ಸಾಗಿರುತ್ತೆ, ಮಿಷಿನ್ ವರ್ಕ್ ಮಾಡಲ್ಲ. ವಾಂತಿ ಬೇದಿ ಶುರುವಾಗಿ ಹೊಟ್ಟೆ ಹಿಂದಕ್ಕೆ ಹೋಗ್ತೈತೆ.
ಹೌದಾ?
ತಕೋ, ನೀನು ಇನ್ನೊಂದೆರಡು ತಿನ್ನು.
ಈ ಚಟ್ನಿ ಇಡ್ಲಿನೇ ಹಿಂಗಿರ್ಬೇಕು. ಆದ್ರೆ ಇಡ್ಲಿ ಮಾರೋನ್ ಮನ್ಸಿನ ಎಷ್ಟು ಚೆನ್ನಾಗಿರ್ಬಾರ್ದು.
ಏನು ಒಡಗುಡ್ತೀಯಲ್ಲೇ ನನ್ನ ಸಂಗಿ?
ಏನಿಲ್ಲ, ಬರೀ ನೀನ್ ಇಡ್ಲಿ ಅಷ್ಟು ತಿನ್ನಿಸ್ತೀಯಾ? ನನ್ನ ಶೇಂಗಾ ಕಾಳು ತಿಂದು ನೋಡು.
ಬಹಳ ರುಚಿ ಇದ್ದಾವೆಲ್ಲವೋ ನಿನ್ನವು ಶೇಂಗಾ. ಈ ಶೇಂಗಕ್ಕ ಸ್ವಲ್ಪ ಬೆಲ್ಲ ಬೆರ್ತಿದ್ರ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ?
ಅದೇನೋ ಹೇಳ್ತಾರಲ್ಲ, ಹಲ್ದಿಲ್ದರೋ ದಾಸಪ್ಪ ಅದೇನೋ ನೆಕ್ಕದ್ನಂತೆ, ಹಂಗಾಯ್ತು. ಬೆಲ್ಲ ಎಲ್ಲಿಂದ ತರ್ಲಿ ನಾನು?
ನಿಂತಮೆ ಆಯ್ತಲ್ಲೇ ಬೆಲ್ಲ ಕೊಡು, ಕಾಯ್ತಾ ಇದ್ದಾನೆ ಈ ನಲ್ಲ.
ಎಲ್ಲಿತ್ತು, ಎಲ್ಲಿಂದ ಕೊಡ್ಲಿ ನಾನು?
ಕಣ್ಣು ಮುಚ್ಕೊ ನಿಂದ್ರು, ತಾನೇ ಬರ್ತೈತೆ ನನ್ನ ಹತ್ರ ನಿನ್ಗ ಅಲ್ಲ.
ಆಯ್ತು,